ತೊಂದ್ರೆ ಇಲ್ಲ, ಎಲ್ಲ ಹಾಕಿ ನಡೀತದೆ.
ಅದಿನ ಇವ್ರ ಮಾರೆ ಬಾನ್ಗಡಿ ಮಾಡೋಕೆ ಬಂದಾರೆ ಇವ್ರು.
ವಿಡಿಯೋ ಮಾಡ್ತಿದ್ರೆ
ಎಂತ ನಾ ಕ್ಯಾಮ್ರಾ ತಗೊಂಡ್ಬಂದು ನೋಡ್ಲಿಲ್ಲ ಮನೆಗೆ. ಮತ್ತೆ ಚಂದ ಮಾಡಕ್ಕೆ ಹೇಳ್ತಾರೆ ಎಂತ ಕೃಷ್ಣ ಅನ್ಕೊಂಡು.
ಇದು ಅನ್ನ, ಇದು ಖಾಲಿ ಅನ್ನ ಬಾವ.
ಅನ್ನನೇ ಚಂದ ರೀ
ಅನ್ನದಿಂದನೇ ಲೋಕ,
ಲೋಕ.
ಆಂಧ್ರ ಚಿಲ್ಲಿ ಮಾಡೋದು ಮನೆಯಾಗ
ಅನ್ನದಿಂದನೇ ಅಲ್ಲ.
ಅಂದ್ರೆ ಯಾವಾಗ ಎಷ್ಟು ಗಂಟೆ ಮಾಡಿದ್ರಿ?
ಈಗ ಮಾಡ್ತೀವಿ, ಏನೊಂದು ಸ್ವಲ್ಪ ಹೊತ್ತಲ್ಲಿ ಮಾಡ್ತೀವಿ, ಆಯ್ತು.
ಸ್ಟಾರ್ಟಾ?
ಈಗ ಅನ್ನ ಆದ್ಮೇಲೆ ಈಗ ನೆಕ್ಸ್ಟ್ ರೆಸಿಪಿನೇ Andhra chilli.
ಕೊಚ್ಚುದು ಕೆರೆದಲ್ಲ? ಕೊಚ್ಚುದು
ಕೊಚ್ಚು ತಿಂತಿಲ್ಲ ಎಂತ ಆಯ್ತು, ಕೊಚ್ಚ ಆಯ್ತು.
ಇದು ಇದಕ್ಕೆ ಮಾಡ್ತಿರೋದಾ?
Very fast making ಅಂದ್ರೆ ಅದೇ.
ಹೌದಾ? ಆಂಧ್ರ ಚಿಲ್ಲಿ.
ಹೌದು, Andhra chilli easy to make.
ಹೌದಾ? ಇವತ್ತೇ ಎಂತ ಗೊತ್ತಾ, ನಮ್ಮ ವ್ಯೂವರ್ಸ್ಗೆ ಹೇಳ್ಕೊಡ್ಬೇಕು ನೀವು. ಹಾಂ,
ನಾವೀಗ ಹೇಳ್ಕೊಟ್ರೆ ನಮ್ದು ರೆಸಿಪಿ ಸೀಕ್ರೆಟ್ ಹೇಳ್ಕೊಟ್ರೆ ನಮಗ್ ಗಿರಕಿರೋದಿಲ್ಲ.
ಅಲ್ಲ, ಈಗ ಎಂತ ಗೊತ್ತಾ ಕೃಷ್ಣಣ್ಣ, ಈ ಭಟ್ಕಳದ ಪ್ರಸಿದ್ಧ ಯಾರು ಅಡುಗೆಕಾರರು ಒಬ್ರು ಹೇಳ್ಕೊಟ್ರಂತ ಖುಷಿ ಆಗ್ತದೆ.
ಅವ್ರ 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 ಅವರು ತುಂಬ ನಮ್ಗಿಂತನೂ ಪ್ರಸಿದ್ಧಕಾರರಿದ್ದಾರೆ, ನಮಗಿಂತನೂ ಪ್ರಸಿದ್ಧಕಾರರಿದ್ದಾರೆ.
ಅದು ಬೇರೆ ವಿಷಯ. ಹಾಂ, ಅದಕ್ಕೆ ಇಲ್ಲ ಇಲ್ಲ, ಓಕೆ, ಒನ್ ಆಫ್
ನಾವು ಪ್ರಸಿದ್ಧಕಾರರಲ್ಲ, ನಾವು ತಕ್ಕ ಮಟ್ಟಿಗೆ ಅವರೇ ಅಷ್ಟೇ.
ಸರಿ ರೀತಿ ಮಾತಾಡಿ.
ದಿ ಪ್ರಸಿದ್ಧ ಹೋಗ್ಲಿ ಹತ್ರ, ಒನ್ ಆಫ್ the ಪ್ರಸಿದ್ಧ.
ನೀ ಅನ್ನ ತೆಗಿಯ, ಅವ್ರೇನೋ ಬೆನ್ನು ಬಿದ್ದಾರೆ ಇವತ್ತೇನೋ ಬಂದ್ಗಡಿ ಮಾಡೋಕ್ ನಮ್ಗೆ. ಪುದೀನ ಬೇರೆ ಯಾಕು?
ಮಾವನ ಫೋಟೋಗೆ ಹಚ್ಚಿ ನೋಡಿ ಬಾ ಮಾಂದು.
ನಮ್ಮ ಮಾವ ಭಯಂಕರ, ನಮ್ಮ ಮಾವ ತುಂಬ ಪ್ರಸಿದ್ಧಿ ಅಲ್ಲ ಅಡುಗೆದಾಗೆ.
ಹೌದೌದು, ಹಳಿ ಓಲ್ಡ್ ಮ್ಯಾನ್.
ಬಿಡ, ಅವ್ರು ಕೆಲವು ಕೆಲವು ವಿಚಾರ ಉಂಟು, ಬೇಡ ಅದು ಈಗ ಬೇಡ, ಯಾಕಂದ್ರೆ ಅವ್ರ ಮನೆದ ಕಾರ್ಯಕ್ರಮ ಅಲ್ಲ.
ಇದರಲ್ಲಿ ಓಲ್ಡ್ ಮ್ಯಾನ್ ಅಂದ್ರೆ ಇವರೇ. ಹೌದು, ಓಲ್ಡ್ ಮ್ಯಾನ್
ಇದ್ರು ಮೇನ್ ಅವರೇ,
ಹೌದಾ?
ನಮ್ಮ ಹಿರಿಯರು ಅವರು, ನಿಮಗ್ ಮಾವ, ನಮ್ಗೆ ಹಿರಿಯರಲ್ಲ.
ಅವರೇ ಮೇನ್ ಅವರು,
ಹ್ಞೂ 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 ಕೃಷ್ಣ ಟೀಮ್ನಾಗ ಒಟ್ಟು ಎಷ್ಟು ಜನ ಅವ್ರೆ?
ನಮ್ಮ ಮೇನ್ ಅವರೇ.
ನಮ್ ಟೀಮ್ನಾಗ ಹಾಂಗ್ ಸುಮಾರು ಜನ ಅವ್ರೆ.
7-8 ಜನ ಅವರು.
ಹೌದಾ? 8 ಜನ ಅವರಲ್ಲ?
ಅಲ್ಲ.
ಜಾಸ್ತಿ ಅವರ? ಎಲ್ಲರೂ ಬತ್ರ
ಫಂಕ್ಷನ್ ತಕ್ಕಾದಂಗ ಎಲ್ಲರಿಗೂ ಒಂದೇ ಸರಿ ತಕ್ಕ ಬರ್ತಿದ್ರು.
ಹೇಳೋದಿಲ್ಲ.
ಮತ್ತೆ ಯಾರು ಬಂದ್ರೆ ಅಂತ
ನಿಮಗೆ ಯಾರ್ಯಾರು ಬೇಕು ಸೆಲೆಕ್ಟೆಡ್
ಯಾವ್ದಾದ್ರು ಫಂಕ್ಷನ್ ಯಾವ
ಹಾ,
ಪೀಪಲ್ಸ್.
ಇದಕ್ಕೆಲ್ಲ ಬೇಕೋ ಅಷ್ಟು ಜನ ಕರ್ಕಂತ.
ಮಾವ, ಇವ್ರು ಯಾವುದಕ್ಕೆ
ಅವರು cutting
ಇವರಿಗೆ
specialist?
ಅವ್ರು cutting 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 cutting
facility ಅಂತ ಹೇಳ್ರೆ,
Specialist of what?
cutting cutting
facility ಅಂದ್ರೆ cutting
Cutting
ಕಟ್ಟಿಂಗ್ನಲ್ಲಿ famous.
Facility number.
ಅವರು ಕಟಿಂಗ್ ಸೆಕ್ಷನ್ ಅವರು.
ಹಾಕಿಬಿಟ್ರೆ ಆಯಿತು, ಮುಗೀತು.
ಹೌದು,
ಹಾ,
ನಾಳೆಗೆ ಬೆಳಗ್ಗೆ ಮುಂಚೆ ಮಾತಾಡ್ತೀನಿ.
ಹೌದೊಂದು ವಿಡಿಯೋ ಮಾಡಿ ಬರ್ತಾರೆ.
ಇವ್ರು ನಮ್ ಲಕ್ಷ್ಮೀಪುತ್ರರು, ಸಾಕ್ಷಾತ್ ಲಕ್ಷ್ಮೀಪುತ್ರರು.
ಹಾಂ,
ಸಾಕ್ಷಾತ್ ಲಕ್ಷ್ಮೀಪುತ್ರರು.
ಗಡ್ಬಾವ್ ಇವರು.
ಅವ್ರನ್ನ ನೋಡಿದ್ರೆ ನಮ್ಗೆ ಲಕ್ಷ್ಮೀ ತಾಯಿ ದರ್ಶನ ಮಾಡ್ದಂಗೆ.
ಬಾ ವೇಸ್ಟ್, ಬಾ ವೇಸ್ಟ್, ಕಾಟ ಕೊಟ್ಟು ಲೆಕ್ಕಕ್ಕಿಲ್ಲ.
ಜನರಿಗೆ ಹೊಸ ಟೇಸ್ಟ್ ಕೊಡುವ.
ಕೃಷ್ಣನ ಅಡುಗೆಯಾಗಿ ಬಂದು ಎಷ್ಟು ಟೈಮ್ ಆಯ್ತು?
ನಾನು ಈ ಫೀಲ್ಡಿಗೆ ಬಂದ, 25 ವರ್ಷ ಮೇಲೆ ಆಯ್ತು.
ಹೌದು, 25 ಇಯರ್.
ಎಸ್, 93 ಇಂದಾನೆ ಬಂದ ನಾನು ಈ ಫೀಲ್ಡಿಗೆ.
ಹೌದಾ? ಹೆಂಗೆ ಇದು ಸಾಧ್ಯ ಆದ್ದು? ಆಸಕ್ತಿ ಹೆಂಗೆ ಬಂತು?
ಇಂಟ್ರೆಸ್ಟು, ಅಡುಗೆ ಮಾಡೋ ಇಂಟ್ರೆಸ್ಟ್ ಇತ್ತು ನಮಗೆ, ಅಡುಗೆ ಶುರು ಮಾಡ್ಕೊಂಡ್ರು.
ಹೌದಾ? ಹಾಂ ಹಾಂ ಹಾಂ. ಅಲ್ಲ ಕೃಷ್ಣಣ್ಣ, ಇದು ನಿಮ್ಮ ತಂದೆಯವ್ರ ಮೇಷ್ಟ್ರಲ್ಲ, ಇದು ಹೆಂಗೆ ಇದು ಸಿಂಕ್ ಆಗಿದ್ದು?
ಏನಪ್ಪ ಅದು, ಅದ್ರಲ್ಲಿ ನಮ್ಗೆ ಇಂಟ್ರೆಸ್ಟ್ ಬಂತು, ನಾವು
ಹೌದಾ?
ಅದು ಬೇಡ, ಜಾರ್ತಗ
ಕೃಷ್ಣಣ್ಣ, ನಿಮ್ಮ ತಂದೆಯವ್ರು ಯಾವತ್ತೂ ಹೇಳಲಿಲ್ಲ ನಿಮ್ಗೆ ಅಡುಗೆ ಬೇಡ ಎಂತಕ್ಕಾಗಿತ್ತು ಮಗ ಅಂತ ಕಂಡು? ಹ್ಞೂ, ಇಲ್ಲಾಗಿತ್ತಾ?
ಆಗಿಲ್ಲ, ಆ ಥರ ಇಲ್ಲ ಅವರು. ನಮ್ಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಅದಕ್ಕೆ ಹೋಗುವಂತಾರು, ಅದಕ್ಕೆ ಹೋಗ್ಬೇಡ ಇದಕ್ಕೆ ಹೋಗ್ಬೇಡ ಅಂತಾರ.
ಹೌದಾ? ಅಲ್ಲ, ಅಷ್ಟು ಸಪೋರ್ಟಿವ್ ಆಗಿರಲ್ಲ ಅದು ಮತ್ತೆ.
ಅಂದ್ರೆ ಅವ್ರಿಗೆ ಜಾಬ್ ಸಿಗ್ಲಿಲ್ಲಲ್ಲ
ನಮ್ಮನೇಲಿ ಹಂಗಲ್ಲ, ನಮ್ಮನೇಲಿ ಯಾವ್ದಕ್ಕೂ
ಹಾಂ ಹಾಂ ಹಾಂ.
ಕಾರಣ ಸಲುವಾಗಿ.
ಹ್ಞೂ,
ಬೇಡ ಅನ್ನೋ ಮಾತಿಲ್ಲ.
ಹೌದಾ?
ಹೌದು.
ಮುಂಚೆ ನಾನು
ಯಾಕಮ್ಮ ಹಿಂದೆ ತನ್ನ
ಫಸ್ಟ್ ಅಡುಗೆ ಮಾಡೋದಿಲ್ಲ ಕೃಷ್ಣಣ್ಣ?
93ರಲ್ಲಿ ಬ್ಯಾಂಗ್ಳೂರ್.
ಹೌದಾ? ಸೀದಾ ಅಲ್ಲೇ ಪ್ರಮೋಟ್.
ಅಲ್ಲಿಂದನೇ.
ಹೆಂಗೆ ಅದು?
ಆಂಧ್ರ, ಹೈದರಾಬಾದ್,
ಅದು ಅಲ್ಲಿ ಹೋಟ್ಲ್ ಮಾಡಿದ್ದೆ ನಾನು ಅವಾಗ.
ಮದ್ರಾಸ್
ಬೆಂಗಳೂರು ಹೋಟೆಲ್ ಇತ್ತಾ? ಹಾಂ, ಕಡೆಗೆ.
ನಮ್ಮ ಅಡುಗೆ ಭಟ್ಟ ಕೈ ಕೊಟ್ಟ, ಅದೇ ಸಿಟ್ಟಿಗೆ ಕುಕ್ ಅಡುಗೆ ಕಲ್ತದ್ದು.
ಹಾಂ, Okay okay okay. ಒಂದು ಈ ಥರ ಕೈ ಕೊಟ್ಟರು ಒಂದು ಅದು ಅಡ್ವಾಂಟೇಜ್ ಆಗಿ ತಗೋಬೋದಲ್ಲ.
ಹಾಂ, ಅದೇ ಅಡ್ವಾಂಟೇಜ್ ಆಯ್ತದು ನನಗೆ. ಅವ ಕೈ ಕೊಟ್ಟದ್ದು ಒಳ್ಳೇದೇ ಆಯಿತು.
ಪ್ರತಿ ಮೈನಸ್ಸನ್ನು ಪ್ಲಸ್ ಮಾಡ್ಕೋಬೋದು ಅಲ್ವಾ?
ಹೌದು ಹೌದು.
ಅದು ನಮ್ಮ ಹತ್ರ ಇರ್ತದೆ.
ಹ್ಞೂ,
ನಾವೆಂತ ಮಾಡ್ತಾರೆ ಹೇಳಿ? ಮೈನಸ್
ಅವ ಕೈ ಕೊಟ್ಟನಲ್ಲ, ಬಟ್ಟೆಗೆಲ್ಲ ಹುಡುಕೋದು.
ಮುಗೀತು, ಬಂದ್ ಮಾಡಿ ಮನೆ ಬರ್ತಾರಲ್ಲ,
ಹಾಂ, ನಾವು ಮಾಡಲಿಲ್ಲ ಹಂಗೆ.
ನೀವು ಹಂಗೆ ಮಾಡಿ.
ಅವ ಕೈ ಕೊಟ್ಟನ್ ಬಿಡಲೇ ಇಲ್ಲ, ನಾವು ಮಾಡದೇ ಬಿಟ್ರು.
ಆಮೇಲೆ ಭಟ್ಕಳದಾಗ ಯಾವ ಸ್ಟಾರ್ಟ್ ಆಯಿತು?
ಭಟ್ಕಳದಲ್ಲಿ 2000 ಇಂದ
2000 ಇಂದ. ಹ್ಞೂ, ಎಂತ ಇತ್ತು
ಅಲ್ಲ, 2000 ಇಂದ ಈ ಕ್ಯಾರಿಯರ್ ಇಲ್ಲೇ ಪರ್ಮನೆಂಟ್ ಆಯ್ತು.
ಇಲ್ಲೇ ಪರ್ಮನೆಂಟ್ ಮಾಡಿರಿ, ಭಟ್ಕಳನೇ ಹಿಡ್ಕೊಬಿಟ್ರಿ.
ಹಾಂ, ಭಟ್ಕಳ ಹಿಡ್ಕೊಂಡು ಅಂದ್ ಹೇಳಿದ್ರೆ ನಮ್ಮ ತಂದೆ ಎಕ್ಸ್ಪರ್ಟ್ ಆದ್ಮೇಲೆ ಇಲ್ಲೇ ಉಳಿದ್ರಲ್ಲ ನಾವು.
ಹೌದಾ? ಮುಂಚೆ ಬೆಂಗಳೂರಾಗ ಎಷ್ಟು ವರ್ಷ ಇದ್ರಿ?
7 ವರ್ಷ.
ಪೂರ್ತಿ ಇದೆ ಹೋಟೆಲ್ ಡಿಪಾರ್ಟ್ಮೆಂಟ್.
7 ವರ್ಷನೂ ಹೋಟ್ಲೆ,
ಹ್ಞೂ ಹ್ಞೂ ಹ್ಞೂ
ಬಿಟ್ಟು ಕೇಳ್ಕೋದರು
7 ವರ್ಷನೂ ಹೋಟ್ಲೆ. ಅದ್ರ ನಂತರ ಭಟ್ಕಳನ್ನೇ ಸೀದಾ.
ಹಾಂ ಹಾಂ.
ಈಗ ಈ ಭಟ್ಕಳದಲ್ಲಿ ಇದ್ದೆ 24ನೇ ವರ್ಷ ಈಗ.
ಈಗ ಅವತ್ತಿನ ಕಾಲದ ಮದುವೆಗೂ ಮತ್ತು ಈಗಿನ ಮದುವೆಗೂ ಎಂತ ವ್ಯತ್ಯಾಸ?
ಹಾಂ, ಈಗಿನ ಭಾರಿ ವ್ಯತ್ಯಾಸ ಅದಪ್ಪ,
ಅಲ್ಲ ಫಸ್ಟ್ ಮದುವೆ
ಹೌದಾ?
ಈಗ ಭಾರಿ ವ್ಯತ್ಯಾಸ.
ಹೆಂಗೆ?
ಅವಾಗಂತೂ ಏನೋ ನಡೀತಿತ್ತು, ಈಗೆಲ್ಲ ಫ್ಯಾಷನಬಲ್ ಅಲ್ಲ.
ಹ್ಞೂ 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 ಹ್ಞೂ. ಫ್ಯಾಷನೇಬಲ್ ಐಟಮ್ ಒಟ್ಟೆ ಜಾಸ್ತಿ ಆಗೋದಲ್ಲ.
ಹಾ,
ಮುಂಚೆ ಎಲ್ಲ ಒಂದು ಸಾರು, ಒಂದು ಪಲ್ಯ,
ಅಷ್ಟೇ.
ಏನೋ ನಡೀತಿತ್ತು,
ಒಂದು ಯಾವುದೋ ನಡೀತಿತ್ತು ಅಲ್ಲ.
ಒಂದು ಊಟ ಆದ್ರೆ ಆಗಿತ್ತು.
ಭಾರಿ ವರ್ಷ ಅಲ್ಲ ವ್ಯತ್ಯಾಸ ಆಗಿ
ಏ ಇಲ್ಲ, ವ್ಯತ್ಯಾಸ ಆಗಿ ಒಂದು 10-12 ವರ್ಷ ಮೇಲೆ ಆಯ್ತಪ್ಪ.
ಅಲ್ಲ. ಇದು ಬರೀ ಗ್ಯಾಪ್ಸ್ ಇರೋದು ಒಂದು 10 ಇಯರ್ ಅಲ್ಲ ಅಷ್ಟೇ.
ಹಾ
10 ಇಯರ್ ಬಿಫೋರೇ ಬೇರೆ ಥರ, 10 ಇಯರ್ ಆಫ್ ಬೇರೆ ಥರ.
ಹಾ, ಆಫ್ಟರ್ 10 ಇಯರೇ ಬೇರೆ, ಕಲ್ಚರೇ ಚೇಂಜ್ ಈಗ
ಪೂರ್ತಿ ಕಲ್ಚರ್ ಚೇಂಜ್ ಅಂತ ಮದುವೆ ಮನೆದು.
ಅವ ಹತ್ತನಿಕಾಯಿ ಪರತಿ
ಎಲ್ಲದಕ್ಕೂ.
ಕೃಷ್ಣಣ್ಣ, ಆವತ್ತಿನ ಕಾಲಕ್ಕೆ ಮದುವೆ ಮಾಡೋರು ಮನೆ ಹೆಣ್ಣಿನ ಮನೆಯವರು ಜಾಸ್ತಿಯಾಗಿ ಓಡಾಡ್ತಾ ಇದ್ರಲ್ಲ ಮದುವೆ ಅಡುಗೆ ಕಾರ್ಯಕ್ಕೆ, ಅವ್ರ ಜೊತೆ ನೀವು ಒಬ್ರು ಇರ್ತಾ ಇದ್ರೇನು?
ಹೌದು, ಅಂದ್ರೆ ಹಂಗಲ್ಲ, ಅವ್ರಿಗೆ ಅಡುಗೆಯವ್ರಿಗೊಂದು ಹೇಳ್ಬಿಟ್ರೆ ಅವ್ರ ಜವಾಬ್ದಾರಿ ತಪ್ತಿತ್ತಲ್ಲ.
ಹ್ಞೂ ಹಾಂ ಹಾಂ ಹಾಂ.
ಇಂತ ಈ ಟೈಮಿಗೆ ಬಂದವ್ರು ರೆಡಿ ಮಾಡ್ಕೊಡ್ತಾರೆ ನಮ್ಗೆ ಅನ್ಕೊಂಡು.
ಹ್ಞೂ ಹ್ಞೂ ಹ್ಞೂ. ಎಷ್ಟು ಕ್ವಾಂಟಿಟಿ ಕೃಷ್ಣಣ್ಣ ಇವತ್ತು ಮಾಡ್ತಾ ಇರೋದು?
35 kg.
35 kg. ಎಷ್ಟು ಜನ ಊಟ ಮಾಡ್ಬೋದು?
ಹಾಂ, 150 ಮೆಂಬರ್ಸ್.
150 ಮೆಂಬರ್ಸ್.
ಸ್ವಲ್ಪ ಇತ್ತಾಗ ಅದು ಮಾಡಲಿಲ್ಲ.
ಎಂತ ಕಟ್ ಮಾಡ್ತಿದ್ದೀಗ?
ಓಲ್ಡ್ ಮ್ಯಾನ್ ಒಂದು ಸ್ವಲ್ಪ ಫೋಟೋ ತೋರಿಸಿ. ಮತ್ತೆ
ಇದೇ ಕಾಯಮ್ಮ ಕೃಷ್ಣಣ್ಣ.
ಯಾವುದು?
ನೀವು ಇವ್ರ ಹೆಸರಂತ ಕೃಷ್ಣಣ್ಣ? ಇವ್ರದ್ದು ಇವ್ರು ಇವರು ಇವ್ರದ್ದು ಇವ್ರು ನೆನಪಿಲ್ಲ ನನಗೆ.
ಈರಪ್ಪ ನಾಯ್ಕರು ಅವರು, ಇವರು ದೇವೇಂದ್ರ ನಾಯ್ಕರು. ಅವ್ರು ಈರಪ್ಪ ನಾಯ್ಕರು, ಇವ್ರು ದೇವೇಂದ್ರ ನಾಯ್ಕರು,
ಇವ್ರು ದೇವೇಂದ್ರ ನಾಯ್ಕ ಅಲ್ಲ?
ದೇವೇಂದ್ರ ನಾಯ್ಕ,
ಇವರು ಎಲ್ಲ ಹನುಮಾನ್
ಅವರು ಹನುಮಂತ ನಾಯ್ಕರು.
ಹನುಮಂತ್ ನಾಯ್ಕರು ಅವರು, ಹನುಮಂತ್ ನಾಯ್ಕರು.
ಹನುಮಾನ್ ನಾಯ್ಕ ನಮ್ಮ ಮಾವ.
ಹೌದು, ಓಲ್ಡ್ ಮ್ಯಾನ್ ಫಸ್ಟ್ ಅಂತ ಹಾಕಿ ಅದ್ರಾಗೆ.
ಕೃಷ್ಣಣ್ಣ, ನಿಮ್ಮದು ವಿದ್ಯಾರ್ಹತೆ ಎಷ್ಟು?
ಹಾಂ ಹೇಳಿ. ನಮ್ದು ವಿದ್ಯಾರ್ಥಿ SLC.
SSLC.
ಹ್ಞೂ, SLC
ರಂಗ SSLC. ಆಗಿನ ಕಾಲದ SSLC ಅಲ್ಲ ಕೃಷ್ಣಣ್ಣ? ಈಗಿನ ಕಾಲ ಡಿಗ್ರಿ, ಈಗಿನ ಕಾಲ ಡಿಗ್ರಿ ಸಮ.
85, 85, 85.
ಹೌದಾ?
ಅವಾಗ ಏನ್ರಿ ಸಂಪಾದನೆ ಎಲ್ಲದ್ರಿ ಜನರಿಗೆ, ದುಡಿಮೆನೂ ಇಲ್ಲ, ಸಂಬಳನೂ ಇಲ್ಲ.
ಹ್ಞೂ ಹೌದು.
ಫಸ್ಟ್ 85 ಮಾಡಿದ್ದು ಥಿಯೇಟ್ರಲ್ಲಿ ಕೆಲಸ, ಥಿಯೇಟ್ರ್ ಪುಷ್ಪಾಂಜಲಿ ಟಾಕೀಸಲ್ಲಿ, ಪುಷ್ಪಾಂಜಲಿ ಟಾಕೀಸಲ್ಲಿ ಕೆಲಸ, ಬುಕ್ಕಿಂಗ್ ಕ್ಲರ್ಕ್ ಆಗಿ ಮಾಡಿದ್ದೆ, ಬುಕ್ಕಿಂಗ್ ಕ್ಲರ್ಕ್.
ಥಿಯೇಟ್ರಲ್ಲಿ ಎಂತ ಪುಷ್ಪಾಂಜಲಿ. ಹೌದು, ಆಗಿನ ಕಾಲದಾಗ ಹೌಸ್ಫುಲ್ ಆಗೋದಿಲ್ಲಿ ಅಲ್ವಾ?
ಹ್ಞೂ ಹ್ಞೂ ಈಗ ಥಿಯೇಟ್ರ್ ಇಂಡಸ್ಟ್ರಿ ಬಂದಾಗ್ತಾ ಉಂಟಲ್ಲ ನಮ್ಮಲ್ಲೆಲ್ಲ, ಬಂದಾದಾಗೆ ಅದು.
ಹ್ಞೂ ಹೌದು. ಬಂದ ಆದರೆ ಆ್ಯಕ್ಚುಲಿ ಹೊಸ ರೂಪ ಪಡ್ಕೊಂಡದ, ಭಟ್ಕಳದಾಗ ಅದು ಯಾಕೋ ತಯಾರಿ ಇಲ್ಲ.
ಅಲ್ಲ ಅಲ್ಲಲ್ಲ, ಹೊಸ ರೂಪ ಅಂದ್ರೆ ಏನಾಯ್ತಂದ್ರೆ ಈಗ ಮೊಬೈಲ್ ಜಮಾನ, ಇಂಟರ್ನೆಟ್, ಫೇಸ್ಬುಕ್
ಹ್ಞೂ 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 ಹೌದು,
ಅಲ್ವಾ?
ಎಲ್ಲ ಕೈಯಾಗೆ ಸಿಗ್ತದೆ.
ಹಾ, ಎಲ್ಲ ಬದಲಾಯ್ತು ಈಗ, ಎಲ್ಲ ಎಲೆಕ್ಟ್ರಾನಿಕ್ ಜಮಾನ ಆಯ್ತು ಈಗ.
ಹ್ಞೂ
ಜನ ಅದಕ್ಕೆ ಮಾರು ಹೋದ್ರು.
ಕೃಷ್ಣಣ್ಣ, ಈಗ ಎಂತ ಗೊತ್ತಾ, ಒಂದು ಅಡುಗೆ ಮಾಡೋಕೆ ಬೇಸಿಕ್ ಏನು ನಾಲೆಜ್ ಬೇಕು?
ಶ್ರದ್ಧೆ ಮೇನು, ಪ್ರೀತಿ ವಿಶ್ವಾಸ ಇರಬೇಕು, ನಾನು ಮಾಡಬೇಕು ಅನ್ನೋ ಛಲ ಇರಬೇಕು.
ಹ್ಞೂ ಅಷ್ಟೇ ಅಷ್ಟೇ.
ಇದಿಷ್ಟಿದ್ರೆ ಅಡುಗೆ ಕಲಿಯೋದು ಏನು ಸಮಸ್ಯೆ ಅಲ್ಲ.
ಹ್ಞೂ ಹ್ಞೂ ಹೊಸದಾಗಿ ಅಡುಗೆ ಮಾಡೋರು ನಿಮ್ಮದು ಒಂದು ಟಿಪ್ಸ್ ಹೇಳಿ ನೋಡು.
ಏನು ಟಿಪ್ಸ್ ಹೇಳಲಿಕ್ಕೆ ಬರೋದಿಲ್ಲ, ಯಾಕಂದ್ರೆ ಅದೇ ಈಗ ಹೇಳಿದ್ನಲ್ಲ, ಅದೇ ಟಿಪ್ಸು.
Any tips, anything. ಅದೇ ಆಸಕ್ತಿ, ಆಸಕ್ತಿ,
ಮಾಡ್ತೇನೆ ಅನ್ನೋ ಹಠ ಇರಬೇಕು, ಆಸಕ್ತಿ ಇರಬೇಕು, ಪ್ರೀತಿ ವಿಶ್ವಾಸ ಇರಬೇಕು.
ಪ್ರೀತಿ ಯಾವುದಕ್ಕಾಗಿ? ಅಡುಗೆ ಮೇಲೆ ಅಥವಾ ಜನರ ಮೇಲೆ? ತಿನ್ನೋರು
ಎರಡರಲ್ಲೂ ಇರಬೇಕು, ಜನರ ಮೇಲೆ ಇರಬೇಕು, ನಾನು ಮಾಡ್ತೇನೆ ನನ್ನ ಕೆಲಸದಲ್ಲಿ ಶ್ರದ್ಧೆ ಇರಬೇಕು,
ಇನ್ನೊಬ್ಬರೊಟ್ಟಿಗೆ
ಶ್ರದ್ಧೆ.
ನನ್ನ ಕೆಲಸದ ಮೇಲೆ ನಂಗೆ ಇಂಟ್ರೆಸ್ಟ್ ಇರಬೇಕು.
ನಾವು ಕಂಡು ನೋಡಿ ಕಲಿಬಾರದು, ಅದಕ್ಕೆ
ಹೌದೌದು. ಹ್ಞೂ
ನನಗೀಗ ನಾನು ಮಾಡೋ ಕೆಲಸದ ಮೇಲೆ ನಂಗೆ ಇಂಟ್ರೆಸ್ಟ್.
ನೋಡಿ ಕಲಿಬಾರದು, ಅದಕ್ಕೆ ನೋಡಿದ
ಹ್ಞೂ ಹ್ಞೂ
ಈಗ ಪುಸ್ತಕದ ಬದನೆಗೆ ಆಗ್ಬಾರ್ದು, ಪ್ರಾಕ್ಟಿಕಲ್ ಇದ್ರೆ ಮಾತ್ರ ಅದಕ್ಕೆ ಮಜಾ.
ಬಿಟ್ಟು ಕಲ್ತ್ಕೊಂಡು ಸ್ವಂತದಿಂದ ಮಾಡಬೇಕು ಅಡುಗೆ.
ಅಲ್ಲ, ಈಗ ಯೂಟ್ಯೂಬೆಲ್ಲ ನೋಡ್ಕೊಂಡು ಅಡುಗೆ ಮಾಡೋದು ನಿಮ್ಮದು
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಇಲ್ಲ.
ಅದೇನು ಅವ್ರವರಿಗೆ ಬಿಟ್ಟದ್ದದು.
ಅದು ಜಸ್ಟ್ ಅದು ಒಂದು ಐಡಿಯಾಗೋಸ್ಕರ ನೋಡ್ಬೇಕಷ್ಟೆ.
ಹಾಂ ಹಾಂ, ಅಷ್ಟೇ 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 ಅಷ್ಟೇ.
ಅದಾದ್ಮೇಲೆ ಕೆಲಸ ಏನಿದ್ರು ಪ್ರಾಕ್ಟಿಕಲ್
ನೋಡಿ, ಅದು ನೋಡ್ಕೊಂಡು 100% ಮಾಡ್ತೇನೆ ಅಂದರೆ ಮಾಡ್ಲಿಕ್ಕೆ ಸಾಧ್ಯ ಉಂಟಾ?
ಅದು ಮನೆ ಹೆಂಗಸು ಮಾತ್ರ ಮಾಡ್ತಾರೆ, ಒಂದು ಎರಡು ಜನಿಗೆ ನಾಲ್ಕು ಜನಿಗೆ ಅಷ್ಟೇ.
ಹಾಂ, ಈಗ ದೊಡ್ಡ ಫಂಕ್ಷನಲ್ಲಿ ಮಾಡ್ಲಿಕ್ಕೆ ಆಗ್ತದಾ?
ಹಂಗೆ ಸಾಧ್ಯ.
ಅವ್ರು ಹೇಳುದೇ ಅಷ್ಟು, ಕೆಲವು ಗ್ರಾಮ್, ಅರ್ಧ ಕೆಜಿ 1 kg ಹೇಳ್ತಾರೆ.
ಅದು ನಿಮ್ಮ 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 ಟಿಪ್ಸ್ ಅವ್ರಿಗೆ ಕೊಡೋಣ ಪಾಪ, ಯಾರು ಕಮ್ಮಿ ಮಾಡ್ತಾರಲ್ಲ ಅವ್ರಿಗೆ, ಅವ್ರಿಗೆ ಇರಲಿ.
ಅವ್ರಿಗೆ ಹಾಂ, ಅವರಿಗೆ ಇರಲಿ, ಹಾಂ ಅದೇ, ಹಾಂ ಮಾಡಲಿ, ಹೌದು ಆಗ್ತದೆ.
ಯಾಕಂದರೆ ಇದು ನೋಡೋರು ಜಾಸ್ತಿ ಜನ ಅವರೇ, ಅವ್ರಿಗೇನಾರು ಹೆಲ್ಪ್ ಆಗ್ಬೇಕು. ಹ್ಞೂ
ಅವ್ರಿಗೆ ಏನು ಗೊತ್ತಾ, ನಾನು ಮಾಡಬೇಕು ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇರಬೇಕು.
ಅಷ್ಟೇ, ಆಸಕ್ತಿ ಇರಬೇಕಲ್ವ,
ಯಾವುದು ಪ್ರಪಂಚದಲ್ಲಿ ಅಸಾಧ್ಯ ಅನ್ನೋದು ಯಾವುದಿಲ್ಲ, ಎಲ್ಲ ಸಾಧ್ಯನೇ.
ಆಗಲ್ಲ ಅನ್ನೋದಿಲ್ಲ. ಹ್ಞೂ ಹೊಡಿ ಹೊಡಿ, ಓಡಲ್ವಾ ಅದು? ಮತ್ತೆ ನಡೆಸ್ತಿದ್ಯಲ್ಲ. ಆಂಧ್ರ ಚಿಲ್ಲಿ ಖಾರ ಜಾಸ್ತಿ ಅಲ್ವಾ ಕೃಷ್ಣಣ್ಣ?
ಖಾರ
ಇದಕ್ಕೆ ಸ್ಪೈಸಿ ಹಸಿಮೆಣಸಿನ್ಕಾಯಿ,
ಹ್ಞೂ
ಮತ್ತು ಅದು ಕಲರ್ ಎಂತ ಬರೋದು.
ಎಂತೆಂಥ ಐಟಮ್ ಯೂಸ್ ಮಾಡ್ತೀರಿ?
ಹಸಿಮೆಣಸು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸೋಯಾ ಸಾಸು,
ಹ್ಞೂ ಸೋಯಾ ಅಷ್ಟೇನಾ?
ಅಷ್ಟೇ ಅಷ್ಟೇ. ಅದಕ್ಕೆ
ಜೊತೆ ಚಿಕನ್,
ಚಿಕನ್
ಟೊಮಾಟೊ ಗಿಮಾಟೊ ಏನಿಲ್ಲ.
ಟೊಮೆಟೊ ಇಲ್ವಾ?
ಟೊಮೆಟೊ ಬೇಡ, ಹುಳಿಗೆ ನಾವು ಹಾಕ್ಕೊಳ್ತೇವಲ್ಲ ವೆನಿಗರ್,
ಹಾಂ ಹಾಂ, ಅದೆಲ್ಲ ಇರ್ತದಲ್ಲ. Okay okay okay.
ಇಲ್ಲ ಅಂದರೆ ಲಿಂಬು ಹಾಕೋಬೋದು.
ಹ್ಞೂ ಹ್ಞೂ
ಡಿಪೆಂಡಿಂಗ್ ಆನ್ ಏರಿಯಾ, ಆಯಾ ಏರಿಯಾಗೆ ತಕ್ಕದಂಗೆ ಹುಳಿ ಖಾರ ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಯ್ತಪ್ಪ.
Okay okay okay.
ಈಗ ಆಂಧ್ರದಲ್ಲೂ ಖಾರ ಜಾಸ್ತಿ ತಿಂತಾರೆ ಅನ್ಕೊಂಡು ನಾವು ಖಾರ ಜಾಸ್ತಿ ತಿನ್ಲಿಕ್ಕೆ ಆಗ್ತದಾ?
ನೀವು ಆಗಲ್ಲ, ತಿನ್ನಲ್ಲ.
ನಾವು ಕೋಸ್ಟಲ್ನವ್ರು ಜಾಸ್ತಿ ಖಾರ ತಿನ್ನೋದಿಲ್ಲ.
ನಿಮ್ಮದು ನೀವು ಬರೀ ಭಟ್ಕಳ ಮಾತ್ರ ಮಾಡ್ತಾರ ಅಡುಗೆ ಅಥವಾ
ಆಂಧ್ರಲ್ಲಿ ಚಿಲ್ಲಿ ಸ್ವಲ್ಪ ಖಾರ ಜಾಸ್ತಿ ಇರ್ತದೆ. ಇಲ್ಲಪ್ಪ, ಎಲ್ಲಿ ಕರೆದ್ರು
ಎಲ್ಲಿ ಕರೆದ್ರು ಹೋಗ್ತೇವೆ ನಾವು, ಎಲ್ಲಿ ಕರೆದ್ರು.
ಈಗ ಸದ್ಯಕ್ಕೆ ದೂರ ಅಂತಂದರೆ ಎಲ್ಲಿ ಹೋಗಿರಿ?
ಕಾರವಾರದವರೆಗೆ ಹೋಗಿದ್ದೇವೆ.
ಹೌದಾ?
ಹಾಂ, ಪಕ್ಕದ ಶಿರೂರು ಬೈಂದೂರೆಲ್ಲ ಹೋಗಿದ್ದೇವೆ.
ಹ್ಞೂ ಹ್ಞೂ
ಅದು ಮಾಮೂಲಿ ಹೊಸಿಗೆ 4-5 ಬೇಕಾದ್ರೆ.
ಅದೊಂಥರ ನಮ್ಮ ಭಟ್ಕಳ ಥರನೇ. ಹ್ಞೂ.
ಅಲ್ಲ, ಅಲ್ಲಿ ನಮ್ದು ಕೆಲವು ರೆಗ್ಯುಲರ್ ಕಸ್ಟಮರೇ ಅವರು.
ಆಲ್ರೆಡಿ ಬೆಂಗಳೂರು
ಕೃಷ್ಣಣ್ಣ, ಈಗ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ? ಯಾರಿಗಾದ್ರೂ ನೀವು ಅಡುಗೆಗೆ
ಕಾಂಟ್ಯಾಕ್ಟ್ ನಂಬರ್.
ನಮ್ಮ ನಂಬರಲ್ಲೇ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಆಯ್ತು.
ಬೇಕು ಅಂತಂದರೆ
9481109404.
948110940404 ಇದು ಕಾಲ್ ಮಾಡ್ರೆ ಆಯ್ತಲ್ಲ. ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಸದ್ಯಕ್ಕೆ ನಮ್ಮ ಅತ್ತೆಯ ಮನೇಲಿದ್ದೇನೆ. ಇಲ್ಲಿ ಮದುವೆ ಕಾರ್ಯ ಇದೆ. ಸೊ ಆ ಸಲುವಾಗಿ ಇವತ್ತು ಮೆಹಂದಿ ಇದೆ. ಸೊ ಮೆಹಂದಿಗೆ ಅಡುಗೆಗೆ ಅಂದರೆ ಚಿಕನ್ ಐಟಮ್ ಮಾಡ್ತಾಯಿದ್ದಾರೆ, ಆಂಧ್ರ ಚಿಲ್ಲಿ ಮಾಡ್ತಾಯಿದ್ದಾರೆ. ಸೊ ಅದನ್ನು ಮಾಡೋದಕ್ಕೆ ನಮ್ಮ ಭಟ್ಕಳದ ಒಬ್ಬ ಪ್ರಸಿದ್ಧ ಅಡುಗೆಕಾರರು, ಅಂದರೆ ಪ್ರತಿಯೊಂದು ಈ ಕಾರ್ಯಕ್ರಮಗಳಲ್ಲಿ, ಮದುವೆ ಮುಂತಾದ ಸಮಾರಂಭಗಳಲ್ಲಿ ಅವರು ಅಡುಗೆ ಮಾಡ್ತಾರೆ. ಸೊ ಅವರನ್ನು ಇವತ್ತು ಎಸ್ಪೆಷಲಿ ಮಾತಾಡಿಸ್ತೀನಿ, ಯಾಕಂದರೆ ಒಂದಷ್ಟು ಅಡುಗೆ ಕುರಿತಾದಂಥ ಟಿಪ್ಸ್ಗಳು ನಮಗೆ ಸಿಗುತ್ತೆ. ಕೃಷ್ಣಣ್ಣ, ಎಲ್ಲಾರಿ ಬಂತು ಆಂಧ್ರ ಚಿಲ್ಲಿ ಈರುಳ್ಳಿ ಹಾಕ್ರಾ?
ಹಾಂ, ಈರುಳ್ಳಿ ಹಾಕಿದೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಉಪ್ಪು
ಇಷ್ಟು ಹಾಕಿರಲ್ಲ, ಇದೆಂತ ಫುಲ್ ಕೆಂಪಾಗಬೇಕೇನು?
ಸ್ವಲ್ಪ ಬೇಯ್ಬೇಕು, ಬೇಯ್ದು ಈರುಳ್ಳಿ ಒಂದು ಹದಕ್ಕೆ ಬೇಯಿಸ್ಬೇಕಲ್ಲ.
ಬೇವಿನ ಸೊಪ್ಪಾ?
ಕರ್ಬೇವು ಕರ್ಬೇವು ಕರ್ಬೇವು.
ಬೇವಿನ ಸೊಪ್ಪು.
ಹಾಂ ಹಾಂ
ಅದು ಬಿಟ್ಟು ಬಿಡ್ತೀನಿ.
ಕೃಷ್ಣ, ಮಾಂಸ ರೆಡಿ ಅದೇ?
ಹ್ಞೂ ವಾಶ್ ಆಯ್ತು.
ಎಷ್ಟದ ಇಲ್ಲಿ?
35 kg ಬೇಡ.
35. ಬೆಂದಾದ್ಮೇಲೆ ಮಾಂಸ ಹಾಕೋದಾ?
ಹಳದಿ ಹುಡಿ.
ಅರಿಶಿಣ.
ಹ್ಞೂ
ಚಿಕನ್ ಹಾಕ್ಬಿಟ್ರಲ್ಲ.
ಹೌದು,
ನೆಕ್ಸ್ಟ್ ಕೃಷ್ಣಣ್ಣ, ಇವತ್ತು ನಾವು ತಿನ್ನುವಂಗಿಲ್ಲಲ್ಲ, ಅದೇ ಒಂದು ಬೇಜಾರು.
ಸ್ವಲ್ಪ ದೊಡ್ಡದಾಯ್ತು.
ಹೌದಾ?
ನಾಳೆ ಮಾಡ್ತೇನೆ.
ನಿಮ್ಗೆ ಇಲ್ಲಿ ಮಾಡ್ಕೊಂತ
ನೋಡುವ ಎಂತ ಮಾಡ್ತಾರೆ ಅಂತ.
ನೋಡಿ ಬೇಕಾದ್ರೆ ಬೆಳಿಗ್ಗೆ ಟಿಫಿನ್ ಮಾಡೋಕೆ ಮಾಡುವ ಇದನ್ನು ಪುರಿಯೊಟ್ಟಿಗೆ. ಇದು ಯಾವ್ದಕ್ಕೂ ಯೂಸ್ ಮಾಡ್ಬೋದು, ಚಪಾತಿ, ನಾನ್.
ಹೌದು.
ಇವತ್ತಲ್ವಾ ನಾವು ನಾಳೆ ಅಲ್ಲಿ ಅತ್ಯಂತ ನಡೀತದಲ್ಲ, ಇಲ್ಲಿ ನಾವು ದೊಡ್ಡ ಅಡಿಗೆ ಮಾಡ್ಬೇಕಾದ್ರೆ ಅವ್ರಿಗೆ ನಾವು ಕೊಡ್ಬೇಕು ಮಾಡಿ.
ಇವತ್ತಲ್ರಿ.
ಈಗ ಅದನ್ನು
ಅಲ್ಲ ಕೃಷ್ಣ, ಈಗ ಅತ್ಯಂತ ಆದಿನ ತಿನ್ಬೋದಾ?
ದೇವಸ್ಥಾನದಲ್ಲಿ ಕಾರ್ಯಕ್ರಮ ಆಗಿರ್ತದೆ, ಅವನಿಗೆ ತಿನ್ಲಿಕ್ಕಲ್ಲಿ ಅವ್ನ ನೆಂಟರ ಮನೆಯಲ್ಲಿ ಬೇರೆ ಕಾರ್ಯಕ್ರಮ
ಮುಗಿದ ಮೇಲೆ ಮುಗಿದ. ಹೌದಲ್ಲ?
ಆ ದಿವಸ ಮುಗಿದೋದು.
ಮೊದಲು ದೇವಸ್ಥಾನಕ್ಕೆ ಹೋಗೋ ಕಾರ್ಯಕ್ರಮ ಅಷ್ಟೇ ಮುಗಿಬೇಕಲ್ಲ, ಮತ್ತೆ ಹೋಗೋದಿಲ್ಲ ಅಲ್ಲ?
ಇಲ್ಲ, ಮತ್ತೆ ಹೋಗುದಿಲ್ಲ ನೀವು, ಅಲ್ಲೇ ಮುಗೀತದೆ ಅಲ್ಲ, ಅಲ್ಲಿ ಮುಗಿಸಿ ಕಳಿಸ್ತಾರೆ ನಿಮ್ಗವರು.
ಹೌದು. ಓಕೆ, ನಮಗೊಂದು ಚಾನ್ಸ್ ಉಂಟು ನಾಳೆ ಭಯಂಕರ.
ನಿಮಗ್ ಚಾನ್ಸ್ ಉಂಟು, ಅವನಿಗಿಲ್ಲ.
ಅವನಿಗಿಲ್ಲ
ಅವನಿಗಿಲ್ಲ ಅಂದ್ರೆ ಅವರು ಮನೆಯಲ್ಲಿ ಮಾರನೇ ದಿನ ಸತ್ಯನಾರಾಯಣ ಪೂಜೆ ಇಟ್ಕೊಂಡರು.
ಕತೆ ಆಗ್ತದೆ. ಹೌದೌದು, ಅವನು ಆರಾಮಾಗುತ್ತೆ ಇಲ್ಲಿ ಅಲ್ಲ?
40% ಆಯ್ತು, 40 ಅಲ್ಲ 50% ಆಯ್ತು.
ಹೌದಲ್ಲ? ನೆಕ್ಸ್ಟ್ ಅಂತ ಇರ್ತದೆ ಈಗ ಪೇಸ್ಟ್ ಹಾಕೋದು, ಆಮೇಲೆ
ಗಾರ್ಲಿಕ್ ಜಿಂಜರ್ ಪೇಸ್ಟ್ ಹಾಕಬೇಕು, ಆಮೇಲೆ ಚಿಕನ್ ಮಸಾಲ ಪೌಡ್ರು, ಸೋಯಾ ಸಾಸು, ಆಮೇಲೆ ಹುಳಿ ಸಿರ್ಕ.
ಹ್ಞೂ ಹ್ಞೂ ಹೌದಾ?
ಅದು ಆರ್ಗ್ಯಾನಿಕ್. ಹಾಂ, ಸಿಂಥೆಟಿಕ್ ಅಲ್ಲ, ಅದು ಆರ್ಗ್ಯಾನಿಕ್ ಅದು.
ಆರ್ಗ್ಯಾನಿಕ್ಕಾ? ಹಾಂ ಹಾಂ ಹಾಂ.
ಪವರ್ಫುಲ್ ಇರ್ತದೆ ಅವ್ರದ್ದು.
ಹ್ಞೂ,
ಇದು ಪವರ್ಫುಲ್ ಇರ್ತದೆ.
ಅಲ್ಲ ಕ್ಯಾಮ್ರಾ ಸಾಕಾಗ್ತದ. ಶುಂಠಿ
ಇದೆಂತ ಕೃಷ್ಣಣ್ಣ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಗಾರ್ಲಿಕ್ ಜಿಂಜರ್ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್
ಸಾಕು ನೋಡ್ಕೊಳ್ಳೋದು ಬಿಡು, ಅದಕ್ಕೆ ಬೇಕಲ್ಲ ನಿಮಗೆ.
ಇದೆ. ಚೆನ್ನಾಗಿ ಮಿಕ್ಸ್ ಮಾಡಿರೋ ಅಂತ ಹೇಳಿದ್ರೆ ಕಾಮನ್ ಡೈಲಾಗ್ ಅಲ್ಲ?
ಅದು ಕಾಮನ್ ಡೈಲಾಗ್, ಅದು ಮಿಕ್ಸ್ ಮಾಡಲೇಬೇಕು. ಮಿಕ್ಸ್ ಮಾಡದಿದ್ರೆ ಅದಾಗ್ತದ ಮತ್ತೆ.
ಅದು ಯಾವ್ದ್ರಾಗ ಒಂದು ಇತ್ತಲ್ರಿ, ಯಾವ್ದ್ರಾಗ ಅದು ಅವ ವಿಡಿಯೋ ಮಾಡೋದ್ರಾಗೆ ಹೇಳುದು
ಹೌದು. ಹಾಂ,
ಚೆನ್ನಾಗಿ ಮಿಕ್ಸಿ ಮಾಡಿ
ಚೆನ್ನಾಗಿ ಕಲಕಿರಿ,
ಚೆನ್ನಾಗಿ ಮಿಕ್ಸ್ ಮಾಡಿ
ರುಚಿಗೆ ತಕ್ಕಟ್ಟು ಉಪ್ಪು ಹಾಕಿ, ಅದು ಉಪ್ಪುಗೆ ರುಚಿಗೆ ತಕ್ಕಷ್ಟೇ ಹಾಕ್ಬೇಕಾಗ್ತದೆ.
ರುಚಿಗೆ ತಕ್ಕಷ್ಟೇ ಹಾಕೋದು,
ರುಚಿಗೆ ತಕ್ಕ ಉಪ್ಪು ಹಾಕ್ಲೇಬೇಕು. ಅದು
ಹಾಕಿ ಅನ್ನೋದು ಚಪ್ಪೆ ತಿನ್ಲಿಕ್ಕೆ ಆಗ್ತದ?
ಹೆಚ್ಚು ಕಮ್ಮಿ ಹಾಕ್ರೆ ಆಗ್ತದೆ.
ಉಪ್ಪು ಹಾಕ್ಲೇಬೇಕದು.
ನಿಮ್ಮ ಎಂತ ಹಾಕೋದು?
ಅದಕ್ಕೆ ಹಿಂಡುದು ಈ ನೀರು ತೆಗೆದು
ಅದಕ್ಕೆ ಹಾಕುಕಾ?
ಹುಳಿ ವೆನೇಗರ್,
ಕೃಷ್ಣ ಎಂತ ಇದು ಪುಡಿಯಾ?
ಹುಳಿ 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 ಹುಳಿ.
ವೆನೇಗರ್.
ವಿನೆಗರ್ ಅಲ್ಲ?
ಸಿಂಥೆಟಿಕ್ ಅಲ್ಲ ಇದು, ಆರ್ಗ್ಯಾನಿಕ್.
ಆರ್ಗ್ಯಾನಿಕಾ?
ಆರ್ಗ್ಯಾನಿಕ್. ಆಮೇಲೆ ಸೋಯಾ ಸಾಸ್
ಸೋಯಾ ಎಲ್ಲ ಹಾಕಿ ಮಿಕ್ಸ್ ಮಾಡೋದು, ಚೆನ್ನಾಗಿ ಕಲಕಿರಿ.
ಚೆನ್ನಾಗಿ ಕಲಕಿರಿ.
ಚಿಕನ್ ಹಾಕೋದಲ್ಲ?
ಕೈ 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 ಬೀಜ ಅಲ್ಲ, ಲಿಂಬು
ಹಾಲು ನಿಂಬು,
ಕೃಷ್ಣನಂತೆ ಇದು Chicken masala powder.
chicken masala powder.
ಅಲ್ಲಿ ಇಟ್ಕೊಳ್ಳಿ.
ಇದು ಕೊತ್ತಂಬರಿ ಸೊಪ್ಪಾ?
ಅದೇ.
ಕೊತ್ತಂಬರಿ ಸೊಪ್ಪು ಇದು ಲಾಸ್ಟ್ ಹಾಕೋದಲ್ಲ?
ಇಬ್ರು ಕೊತ್ತಂಬರಿ ಸೊಪ್ಪು ತಗೊಳ್ಳಿಕ್ಕೆ ಹೋಗಿದ್ರು.
Complete ready.
ಈಗ ರೆಡಿ ಆಯ್ತು, ಆಯ್ತು ಅಷ್ಟೇ,
ಹಾಂ, ಫಿನಿಶ್ ಅಲ್ಲ.
ಮತ್ತೇನಿಲ್ಲ, ಆಯ್ತು.
ಇದ್ರ ಜೊತೆ ಅನ್ನ, ಕೊತ್ತಂಬರಿ ಸೊಪ್ಪು ಲಾಸ್ಟ್ ಹಾಕೋದಲ್ಲ ಇದು.
ಕೊತ್ತಂಬರಿ ಸೊಪ್ಪು ಲಾಸ್ಟ್ ಮುಗೀತು. The end.
ಇದೇ the end game.
End game.
ಮಸ್ತ್ ಕಾಣಿಸ್ತದಲ್ಲ ಈಗ.
ಸಣ್ಣ ನೀರು ಕತ್ತದೆ.
ಸರಿ ಮಾಡಿ.
ಎಸ್
ಅದು ಸ್ವಲ್ಪ ಖಾರ ಹೊಡಿ ಯಾಕ
ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮ್ಮ ಭಾವಮೈದನ ಮದುವೆಯ ಮೆಹಂದಿ ಕಾರ್ಯಕ್ರಮ ಇರುವ ಸಲುವಾಗಿ ಅಡುಗೆ ಕಾರ್ಯಕ್ರಮ ನಡೀತಾ ಇತ್ತು.
ಕಡೆ ತಿಂದೇಣ.
ಅದರಿಂದಾಗಿ ನಮ್ಮ ಭಟ್ಕಳದ ಪ್ರಸಿದ್ಧ ಅಡುಗೆಕಾರ ಕೃಷ್ಣಾನಾಯ್ಕರವರ ಜೊತೆಗೆ ಮಾತಾಡಿ ಒಂದಷ್ಟು ಅವರ ಅನುಭವ ಮತ್ತೊಂದಷ್ಟು ಟಿಪ್ಸನ್ನು ಪಡ್ಕೊಂಡಿದ್ದೇವೆ. ಜೊತೆಗೆ ನಾವು ಆಂಧ್ರ ಸ್ಟೈಲ್ ಚಿಲ್ಲಿ ಮಾಡೋ ವಿಧಾನದ ಬಗ್ಗೆನೂ ಹೇಳಿದ್ದೇವೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ Like ಮಾಡಿ, Share ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದ.